ಪೊಡವೆಗೊಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರಿಗೆ ಶ್ರದ್ಧಾಭಕ್ತಿಯಿಂದ ಪ್ರಣಾಮಗಳನ್ನು ಅರ್ಪಿಸ್ತಾ, ಪರಮ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ ನಮಸ್ಕರಿಸುತ್ತಾ, ಕಿರಿಯ ಪಟ್ಟ ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥರಿಗೂ ಕೂಡ ಭಕ್ತಿ ಪ್ರಣಾ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸ್ತಾ, ನಾಳೆ ತಾರೀಕು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತ ಆರರಂದು ಉಡುಪಿ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ಗುರುಗಳಿಗೆ ನಡೆಯಲಿರುವಂತಹ ಒಂದು ಅಭಿನಂದನಾ ಸಮಾರಂಭ ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಜಗತ್ತಿಗೆ ಗೊತ್ತಿರುವ ಹಾಗೆ ಪರಮ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ತಮ್ಮ ಚತುರ್ಥ ಪರ್ಯಾಯವನ್ನು ಅತ್ಯಂತ ವೈಭವೋಪೇತವಾಗಿ ಮತ್ತು ವಿಶಿಷ್ಟವಾಗಿ ವಿಭಿನ್ನವಾಗಿ ನಡೆಸಿಕೊಟ್ಟಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಅವರಿಗೆ ಪರಮಾತ್ಮನಲ್ಲಿರುವಂತಹ ಒಂದು ಶ್ರದ್ಧೆ. ನ ಭೂತೋ ಎನ್ನುವ ರೀತಿಯಲ್ಲಿ ಪ್ರಾರಂಭದಲ್ಲಿಯೇ ವಿಶ್ವಗೀತಾ ಪರ್ಯಾಯ ಎಂಬಂತಹ ಒಂದು ಸಂಕಲ್ಪ ಧ್ಯೇಯವಾಕ್ಯವನ್ನು ಇರಿಸಿಕೊಂಡು ಅದನ್ನು ಅಕ್ಷರಶಃ ಸತ್ಯವಾಗಿ ಜಗತ್ತಿಗೆ ತೋರಿಸಿಕೊಟ್ಟವರು ಪರಮ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು. ನಮ್ಮ ಜೀವನದ ಒಂದು ದೊಡ್ಡ ಸೌಭಾಗ್ಯ ಅಂತ ಹೇಳಿದರೆ ನಾವೆಲ್ಲ ಈ ಪರ್ಯಾಯವನ್ನು ಕಣ್ತುಂಬಿಸಿಕೊಂಡಿದ್ದೇವೆ. ಪರ್ಯಾಯದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದೇವೆ. ಹೂವಿನೊಂದಿಗೆ ದಾರವೂ ಸ್ವರ್ಗ ಸೇರಿತು ಎಂಬ ಹಾಗೆ ನಮಗೆಲ್ಲ ಇಂತಹ ಒಂದು ಸೌಭಾಗ್ಯವನ್ನು ಕಲ್ಪಿಸಿಕೊಟ್ಟವರು ಪರಮ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು. ಅವರ ಪರ್ಯಾಯ ಅವಧಿಯಲ್ಲಿ ಅವರು ಮಾಡಿದಂತಹ ಸಾಧನೆ ಬಹುಶಃ ಇನ್ಯಾರಿಗೂ ಊಹಿಸಿಕೊಳ್ಳುವುದಕ್ಕೂ ಕಷ್ಟ. ಅಂತಹ ವಿಶಿಷ್ಟ ಸಾಧನೆಯನ್ನು ಮಾಡಿದಂತಹ ಪೂಜ್ಯ ಗುರುಗಳನ್ನು ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಗುರುಗಳಿಗೆ ಯಾವುದೇ ಅಪೇಕ್ಷೆ ಇಲ್ಲದಿದ್ದರೂ ಕೂಡ ಅವರ ಪ್ರಿಯ ಶಿಷ್ಯರಾಗಿ, ಅವರ ಭಕ್ತರಾಗಿ ನಮ್ಮ ಕರ್ತವ್ಯಗಳನ್ನು ನಾವು ನಿಭಾಯಿಸಬೇಕಾದ್ದು. ಅದಕ್ಕೋಸ್ಕರವಾಗಿ ಪರ್ಯಾಯ ಸ್ವಾಗತ ಸಮಿತಿ ಹಾಗೂ ನಾಡಿನ ಎಲ್ಲ ವಿವಿಧ ಸಮಾಜದ ಪ್ರಮುಖರನ್ನು ಸೇರಿಸಿಕೊಂಡು, ಸಂಘಟನೆಗಳನ್ನು ಸೇರಿಸಿಕೊಂಡು ಪೂಜ್ಯ ಶ್ರೀ ಪಾದಂಗಳವರಿಗೆ ಹಾಗೂ ಅವರ ಶಿಷ್ಯರಿಗೆ ನಾಳೆ ರಾಜಾಂಗಣದಲ್ಲಿ ಒಂದು ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದ ಬಗ್ಗೆ ವಿಶೇಷವಾಗಿ ಒಲವನ್ನು ತೋರಿಸಿ ಪರಮ ಪೂಜ್ಯ ಅದಮಾರು ಮಠಾಧೀಶರಾದಂತಹ ಶ್ರೀ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದಂಗಳವರು ಈ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ನಾವು ಕೇಳಿಕೊಂಡಾಗ ಅವರು ಬಹಳ ಸಂತೋಷದಿಂದ ಒಪ್ಪಿ, ಇದು ನನ್ನ ಕರ್ತವ್ಯ, ನಾನು ಮಾಡಲೇಬೇಕು ಅಂತ ಹೇಳುವಂತಹ ಮಾತನ್ನು ಹೇಳಿದ್ದಾರೆ. ಇದು ಈ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಯಶಸ್ಸು ಅಂತ ನಾವು ಭಾವಿಸ್ತೇವೆ. ಅಂತೆಯೇ ನಾಳೆಯ ದಿವಸ ವಿವಿಧ ಸಂಘಟನೆಗಳೊಂದಿಗೆ ವಿಜೃಂಭಣೆಯ ರೀತಿಯಲ್ಲಿ ಮತ್ತು ಅತ್ಯಂತ ವೈಶಿಷ್ಟ್ಯಪೂರ್ಣ ರೀತಿಯಲ್ಲಿ ಉಡುಪಿಯ ಗೀತಾ ಮಂದಿರದಿಂದ ಪ್ರಾರಂಭಗೊಂಡು ಯತಿದ್ವಯರನ್ನು ಮೆರವಣಿಗೆಯಲ್ಲಿ ರಥಬೀದಿಗೆ ಕರೆದುಕೊಂಡು ಹೋಗಿ ರಥಬೀದಿಯಿಂದ ಒಂದು ಪ್ರದಕ್ಷಿಣಾಕಾರಕವಾಗಿ ರಾಜಾಂಗಣಕ್ಕೆ ಬರಮಾಡಿಕೊಳ್ಳುವುದು ಅಂತ ಹೇಳಿ ನಿಶ್ಚಯಿಸಿದ್ದೇವೆ. ತದನಂತರ ಮಾನ್ಯ ಸಂಸದರು, ಶಾಸಕರು, ವಿವಿಧ ಗಣ್ಯರನ್ನು ಸೇರಿಸಿಕೊಂಡು ಪೂಜ್ಯ ಶ್ರೀಗಳವರಿಗೆ ಅದಮಾರು ಮಠಾಧೀಶರಿಂದ ಈ ಒಂದು ಗೌರವವನ್ನು ಸಮರ್ಪಿಸಲಿಕ್ಕಿದ್ದೇವೆ. ವಿಶೇಷವಾಗಿ ಚತುರ್ಥ ಪರ್ಯಾಯವನ್ನು ಪೂರೈಸಿದಂತಹ ಕೆಲವೇ ಯತಿವರೇಣ್ಯರಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ಒಬ್ಬರು. ಅಂತೆಯೇ ಅವರ ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ಅವರಿಗೆ ನಾಣ್ಯದ ಮುಖೇನವಾಗಿ ತುಲಾಭಾರವನ್ನು ಅರ್ಪಿಸುವುದು ಅಂತ ಸಂಕಲ್ಪ ಮಾಡಿಕೊಂಡಿದ್ದೇವೆ. ಸೇರಿದ ಎಲ್ಲ ವಿವಿಧ ಸಮಾಜದ ಮುಖಂಡರು, ಗಣ್ಯರು ಪರಮಪೂಜ್ಯ ಶ್ರೀಗಳವರಿಗೆ ಪುಷ್ಪಾರ್ಚನೆಯನ್ನು ಗೈಯಲಿಕ್ಕಿದ್ದಾರೆ. ತದನಂತರ ಅವರಿಗೆ ರಜತ ಕಿರೀಟವನ್ನು ಸಮರ್ಪಿಸಿ ಪೂಜ್ಯ ಶ್ರೀಗಳವರಿಗೆ ಒಂದು ದೊಡ್ಡ ಮಟ್ಟದ ಅಭಿನಂದನೆಯನ್ನು ಪರ್ಯಾಯ ಸ್ವಾಗತ ಸಮಿತಿ ನಡೆಸಿಕೊಡಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳಿಗೂ ಕೂಡ ಭಾಗವಹಿಸಲು ಅವಕಾಶ ಇದೆ. ತುಲಾಭಾರಕ್ಕೆ ನಾಣ್ಯಗಳನ್ನು ಕೂಡ ಸಮರ್ಪಿಸುವಂತಹ ಅವಕಾಶವನ್ನು ನಾವು ಮಾಡಿದ್ದೇವೆ. ಅಂತೆಯೇ ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ತಾವೆಲ್ಲರೂ ಕೂಡ ಪ್ರೀತಿಯಿಂದ, ಪೂಜ್ಯ ಗುರುಗಳ ಮೇಲಿನ ಒಂದು ಭಕ್ತಿಯಿಂದ, ಗೌರವದಿಂದ ಭಾಗವಹಿಸಬೇಕು ಅಂತ ಹೇಳುವಂಥದ್ದು ಪರ್ಯಾಯ ಸ್ವಾಗತ ಸಮಿತಿಯ ಎಲ್ಲ ಸದಸ್ಯರ ಇಚ್ಛೆ. ಅದಕ್ಕಾಗಿ ನಾವೆಲ್ಲ ಸ್ವಾಗತ ಸಮಿತಿಯ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇವೆ. ನಾಳೆ ಸಂಜೆ ನಾಲ್ಕು ಗಂಟೆಗೆ ನಡೆಯುವಂತಹ ಮೆರವಣಿಗೆಯಲ್ಲಿ ಹಾಗೂ ನಡೆಯುವಂತಹ ಒಂದು ರಾಜಾಂಗಣದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಬೇಕು ಅಂತ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.